ಈ ಪವರ್ ಟಿವಿಯ ಮುಖ್ಯಸ್ಥ ರಾಕೇಶ್ ಶೆಟ್ಟಿ ಅವನಿಗೆಲ್ಲ ಹುಚ್ಚಿ ಹಿಡ್ದದ ಅಲ್ಕಾ ನನ್ನ ಮಗನಿಗೆ ಹುಚ್ಚು ಹಿಡಿದು ಅಗ್ಲಲ್ಲಿ ಈ ಕೋತಿ ಎಂಡ ಕುಡಿಸಿದ್ರೆ ಆಡ್ತದಲ್ಲ ಆ ರೀತಿ ಎಂಡ ಕುಡಿದು ನಂಗೆ ಗಾಂಜಾ ಕುಡಿದ್ಬಿಟ್ಟು ಮಾತಾಡ್ದಂಗೆ ಮಾತಾಡ್ತಾನೆ ಟಿವಿನಲ್ಲಿ ಅವನು ಈ ಪತ್ರಿಕೋದ್ಯಮಕ್ಕೆ ಈ ದೊಡ್ಡ ಕಪ್ಪು ಚುಕ್ಕೆ ಅಂತ ಬೇವರ್ಸಿ ನನ್ನ ಮಗ ದೇವೇಗೌಡರ ಬಗ್ಗೆ ಮಾತಾಡ್ತಾನೆ ಕುಮಾರಣ್ಣನ ಬಗ್ಗೆ ಮಾತಾಡ್ತಾನೆ ಗೌಡ್ರ ಕುಟುಂಬದ ಬಗ್ಗೆ ಮಾತಾಡ್ತೇನೆ ಆಯ್ಕ ಲೋಫರ್ ನನ್ನ ಮಗನೆ ನೀನು ಯಾವ ನೈತಿಕತೆ ಇದೆಯಲ್ಲೋ ಅಲ್ಕಾ ನನ್ನ ಮಗನೆ ನೀನು ಚಪ್ಪಲಿ ಒಡಿಸ್ಕೊಂಡಿದ್ಯಾ ಹೆಂಗ್ರ ಕೈಗೆ ಆ ಬಾಯಿ ಬನ್ನ ಉಗಿಸ್ಕೊಂಡಿದ್ಯಾ ನೀನು ನಮಗೆ ಹೇಳ್ತೀಯ ಬುದ್ಧಿನ ದೇವೇಗೌಡ್ರಿಗೆ ಹೇಳ್ತೀಯ ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣದಲ್ಲಿ ಅತ್ಯಾಚಾರಿಗಳ ವಿರುದ್ಧ ನೂರಾರು ಹೆಣ್ಮಕ್ಳಿಗನ್ನ ಅತ್ಯಾಚಾರ ಮಾಡ್ಬಿಟ್ಟಿದ್ದಾರೆ ಅವ್ರ ವಿರುದ್ಧ ನಮ್ದು ಪವರ್ ಟಿವಿ ಧರ್ಮಸ್ಥಳದಲ್ಲಿ ಅತ್ಯಾಚಾರಿಗಳ ಪರ ಗಳ ಪರ ಮಲ್ರು ಮಾಡಿದ್ರೆ ಪರ ನಿಂದು ಯಾವುದೋ ಪತ್ರಿಕೋದ್ಯಮ ನಿಂದು ಹಳೆ ಬೇವರ್ಸಿಂದ ನನ್ನ ಮಗನೇ ಚಪ್ಪಲಿ ಕಿತ್ತೋಗಬೇಕು ನಿಮಗೆ ಅಂತ ಟೈಮ್ ಬರುತ್ತೆ ಚಪ್ಪಲಿ ಕಿತ್ತೋಗ ಹೊಡಿಯೋ ಟೈಮ್ ಬರುತ್ತೆ ನೀನು ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ ಕಪ್ ಕಪ್ಪು ಚುಕ್ಕೆ ನೀನು ಒಬ್ಬ ಕುಡುಕ ಒಬ್ಬ ಗಾಂಜಾ ಸೇದನು ಒಬ್ಬ ಸ್ಲಮ್ನು ಅದಕ್ಕೆ ಕೀಳು ಮಟ್ಟದ ವ್ಯಕ್ತಿ ನೀನು ಅದಕ್ಕಿಂತಲೂ ಒಲಸು ಮಟ್ಟದ ವ್ಯಕ್ತಿ ನೀನು ನಿನಗೆ ಮನುಷ್ಯಗಿರಬೇಕಾದ ಯಾವ ಗುಣಗಳೂ ಇಲ್ಲ ನಿನಗೆ ಮನುಷ್ಯತ್ವನೇ ಕಳಿಸ್ಕಂಡು ಕಳ್ಕೊಂಡಿರ್ತಕ್ಕಂಥ ಅಯೋಗ್ಯ ನೀನು ದೇವೇಗೌಡರ ಬಗ್ಗೆ ಮಾತಾಡ್ತೀಯಾ ಕುಮಾರನವ್ರ ಬಗ್ಗೆ ಮಾತಾಡ್ತೀನಿ ಬೇವರ್ಸಿಂದ ನನ್ನ ಮಗನೇ ಮಾತಾಡಿದ್ರೆ ನೀನು ಯಾರು ವಿರುದ್ಧ ಆದೇಶ ಮಾಡಿದ್ರೆ ಅವ್ರ ಬಗ್ಗೆ ಮಾತಾಡೋಲ್ಲೈ ನಿನ್ನ ಹೆಂಡತಿಗೆ ನಿನ್ನ ಮಕ್ಳ ಬಗ್ಗೆ ಮಾತಾಡಿದ್ರೆ ನಾವು ನಿನ್ನ ಹೆಂಡತಿ ನಿನ್ನ ಮಕ್ಳ ಬಗ್ಗೆ ಮಾತಾಡಿದ್ರೆ ಏನಾಗುತ್ತೆ ಲೇ ತಲೆ ಹಿಡಿತ ನನ್ನ ಮಗನೇ ತಲೆ ಹಿಡಿದು ದುಡ್ಡು ಸಂಪಾದನೆ ಮಾಡಬೇಡ ನಿನ್ನ ಪತ್ರಿಕೋದ್ಯಮವನ್ನು ತಲೆ ಹಿಡ್ಕೊಂಡಿದ್ಯಾ ಮಾಧ್ಯಮವನ್ನು ತಲೆ ತಲೆ ಹಿಡ್ಕೊಂಡಿದ್ಯಾ ದುಡ್ಡು ದುಡ್ಡುಗೋಸ್ಕರ ಯಾರಿಂದನು ಬಿದ್ದು ನಿನ್ನ ಚಾನಲ್ ನಡೆಸ್ತಾ ಇದೆಯಾ ನಿನ್ನ ಚಾನಲ್ ನಡಿತಾ ಇರೋದೇ ಬೇವರ್ಸಿಗಳ ದುಡ್ಡಿಂದ ರೌಡಿಗಳ ದುಡ್ಡಿಂದ ಪ್ರತಿಯೊಬ್ಬರನ್ನು ಬ್ಲಾಕ್ ಮೇಲ್ ಮಾಡ್ಕೊಂಡು ಚಾನಲ್ ನಡೆಸ್ತಾರೋ ಅಯೋಗ್ಯ ನೀನು ನೀನು ದೇವೇಗೌಡರ ಅಪ್ಪಾಜಿ ಬಗ್ಗೆ ಮಾತಾಡ್ತೀಯ ಅಯ್ಯೊಬ್ಬೋ ಸುಡಿ ನನ್ನ ಮಗನೇ ಅಲ್ಲಿ ಯಾವುದೋ ಬಟ್ಟೆ ಹಾಕೊಂಡು ಹೋಗ ನೋ ಧರ್ಮಸ್ಥಳಕ್ಕೆ ಏನೋ ದೊಡ್ಡ ಇವನು ಇವನು ನನ್ನ ಮಗ ಏನು ಬಾಳಿ ದೊಡ್ಡ ದೈವ ಭಕ್ತ ಮಾಡವೆಲ್ಲ ಅಲ್ಕ ಕೆಲಸ ನೀನು ಏನೋ ಧರ್ಮಸ್ಥಳದ ಬಗ್ಗೆ ಗೊತ್ತು ಆ ಚಪ್ಪಲಿ ರೋಡ್ ರೋಡಲ್ಲಿ ಒಡಿಸ್ಕತಿಯ ಹೆಣ್ಮಕ್ಳ ಕೈಲಿ ನೀನು ಧರ್ಮಸ್ಥಳದಲ್ಲಿ ಹೋಗಿ ಅಯ್ಯೋ ಧರ್ಮಾಧಿಕಾರಿ ಧರ್ಮಾಧಿಕಾರಿ ರಾ ಅಯ್ಯೊಬ್ಬಳಿ ಮಗನೇ ದುಡ್ಡು ತಿನ್ಬಿಟ್ಟು ಒಳ್ದಿ ಅಲ್ಲಿ ಧರ್ಮಾಧಿಕಾರಿಗಳ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಈ ರಾಜ್ಯ ಜನತೆ ಗೊತ್ತಿದೆ ನಾವೆಲ್ಲರೂ ಗೌರವ ಕೊಟ್ಕೊಂಡೇ ಬಂದಿರೋದು ಆ ಕಾರಣಕ್ಕೋಸ್ಕರ ದೇವಸ್ಥಾನ ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು ನಿನ್ನಂತ ಅಲ್ಕಾ ನನ್ನ ಮಗನಿಂದ ರೌಡಿಗಳಿಂದ ನಿನ್ನ ಬೇವರ್ಸಿ ನನ್ನ ಮಗನಿಂದ ನಿನ್ನಂತ ಪಿಂಪ್ ನನ್ನ ಮಗನಿಂದ ಯಾರು ಹೇಳಬೇಕಾಗಿಲ್ಲ ಅದು ಧರ್ಮಸ್ಥಳಕ್ಕೆ ನಿಮ್ಮ ನಿನ್ನ ವಕಾಲತ್ತಿನ ಅವಶ್ಯಕತೆಯೂ ಇಲ್ಲ ನಿನ್ನ ವಕಾಲತ್ತು ಧರ್ಮಸ್ಥಳಕ್ಕೆ ಪರವಾಗಿ ಬೇಕಾಗಿಲ್ಲ ಈ ರಾಜ್ಯದ ಪ್ರತಿಯೊಂದು ಮನಸ್ಸುಗಳು ಕೂಡ ಧರ್ಮಸ್ಥಳದ ಮಂಜುನಾಥನ ಸ್ವಾಮಿಯ ಅಣ್ಣಪ್ಪ ದೇವಸ್ಥಾನದ ಬಗ್ಗೆ ವಕಾಲಾತ್ತಿದೆ ನಿನ್ನ ಮಗನ ವಕಾಲತ್ ಬೇಕಾಗಿಲ್ಲ ನೀನೇನು ದೇವರ ಬಗ್ಗೆ ಮಾತಾಡಬೇಕಾದ ಅವಶ್ಯಕತೆ ಇಲ್ಲ ನಾವು ಅಲ್ಲಿ ಆಗಿರ್ತಕ್ಕಂತ ಸಾವುಗಳ ಬಗ್ಗೆ ರೇಪ್ಗಳ ಬಗ್ಗೆ ನ್ಯಾಯ ಕೇಳ್ತಾ ಇದೀವಿ ಅದು ನಡೆಯುತ್ತೆ ನಿನ್ನಂತ ಅಲ್ಕಾನನ್ ಮಗನಿಂದ ನಾವು ನ್ಯಾಯ ತಗೊಳಕಾಗ ಸಾಧ್ಯ ಇಲ್ಲ ನೀನು ನಿನ್ನ ಪಾಪದ ಕೂಡ ತುಂಬಿದೆ ಬಹಳ ತುಂಬಿಡಿದೆ ನೀನು ಒಬ್ಬ ಟೆರ್ರಿಸ್ಟ್ಗಿಂತ ದೊಡ್ಡ ಡೇಂಜರ್ ನೀನು ನಿನ್ನ ನಿನ್ನ ಮಾತು ನಿನ್ನ ನಡವಳಿಕೆ ನಿನ್ನ ವಿಚಾರಗಳಿದಾವಲ್ಲ ಟೆರ್ರರಿಸ್ಟ್ಗಿಂತ ಜಾಸ್ತಿ ಇದೆ ನೀನು ನೀನು ಒಂದು ಸ್ಟ್ಯಾಂಡ್ ತಗೋ ಒಂದು ಸರಿಯಾದ ಸ್ಟ್ಯಾಂಡ್ ತಗೊಂಡು ನಡೆಸು ಚಾನಲ್ಲ ಇಂಥವ್ರಿಗೆಲ್ಲ ಬುದ್ಧಿ ಕಲಿಸಲೇಬೇಕು ಅಂತ ಸಮಯ ಬಂದೇ ಬರುತ್ತೆ ನಿನ್ನಂಥ ಹೇಳಿಕೆಗಳಿಂದ ನಾವ್ಯಾರು ಅಂತವರಲ್ಲ ಅಥವಾ ಹೋರಾಟಗಾರರು ಎದೆಗುಂದಲ್ಲ ಅಥವಾ ಇಲ್ಲಿ ದೇವೇಗೌಡರು ಅಥವಾ ಕುಮಾರಣ್ಣರ ಅಭಿಮಾನಿಗಳು ಎದೆಗುಂದಲ್ಲ ನಿಮ್ಮ ಬುದ್ಧಿ ಕೆಲಸ ಕಲಿಸ್ತೀವಿ ಥ್ಯಾಂಕ್ ಯು